ನಮಸ್ಕಾರ, P news Karnataka express ಸ್ವಾಗತ. ನಾನು prakash Rathod.
Sant Shri Sevalal ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಆಹ್ವಾನಿತ ಗಣ್ಯರೇ, ಅಧಿಕಾರಿ ಸ್ನೇಹಿತರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಜಾರ ಸಮಾಜದ ಬಂಧು ಭಗಿನಿಯರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಸರ್ಕಾರ ಪ್ರತಿ ವರ್ಷನೂ ಕೂಡ ಸಂತ ಶ್ರೀ ಸೇವಾಲಾಲ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತದೆ. ಇವತ್ತು ರಾಜ್ಯದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಈ ಸೇವಾಲಾಲ್ರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತದೆ ಸರ್ಕಾರ. ನಿಮ್ಮೆಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆಗೆ ಸಂತ ಸೇವಾಲಾಲ್ರವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಿನ್ನೆ ಸಾರಗೊಂಡನ ಕೊಪ್ಪ, ಸೂರಗೊಂಡನ ಕೊಪ್ಪ, ಸೂರಗೊಂಡನ ಕೊಪ್ಪ, ಅಲ್ಲಿ ಸೇವಾಲಾಲ್ರ ಜನ್ಮಸ್ಥಳ. ಅಲ್ಲಿ ನಿನ್ನೆ ಹೋಗ್ಬೇಕಾಗಿತ್ತು ಆ ಕಾರ್ಯಕ್ರಮಕ್ಕೆ. ಇಲ್ಲಿ ನನಗೆ ಕಾರ್ಯಕ್ರಮ ಇದ್ದದ್ರಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ. ನಾನು ನಿನ್ನೆ ಸಾಯಂಕಾಲ ಲೆಜಿಸ್ಲೇಚರ್ ಪಾರ್ಟಿ ಮೀಟಿಂಗ್ ಇತ್ತು, ಹಾಗಾಗಿ ಸಾಯಂಕಾಲ ಅಲ್ಲಿ ಹೋಗ್ಬೇಕಾಗಿತ್ತು. ಆಮೇಲೆ ಮಧ್ಯಾಹ್ನದವರೆಗೂ ನನಗೆ ಕಾರ್ಯಕ್ರಮ ಇತ್ತು ನಿನ್ನೆ. ಈ ಎರಡೂ ಕಾರಣಗಳಿಂದ ಸೂರ್ಯಗೊಂಡನ ಕೊಪ್ಪಕ್ಕೆ ಹೋಗಕ್ಕಾಗ್ಲಿಲ್ಲ. ನಿಮ್ಮಲ್ಲಿ ಬಹಳ ಜನ ಹೋಗಿರ್ಬೇಕು ಸೂರ್ಯಗೊಂಡನ ಕೊಪ್ಪಕ್ಕೆ. ಆ ಜನ್ಮಸ್ಥಳ ಸಂತ ಸೇವಾಲಾಲರು ಹುಟ್ಟಿದಂಥ ಸ್ಥಳ. ನಾನು ಮುಖ್ಯಮಂತ್ರಿ ಆದ್ಮೇಲೆ ಆ ಸೂರ್ಯಗೊಂಡನ ಕೊಪ್ಪ ಅವ್ರು ಹುಟ್ಟಿದಂಥ ಸ್ಥಳ, ಅಲ್ಲಿ ಈಗ ಅನೇಕ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಇನ್ನೂ ಆಗ್ಬೇಕಾಗಿದ್ದಾವೆ. ಆ ಸ್ಥಳ ಅಭಿವೃದ್ಧಿ ಆಗ್ಲಿಕ್ಕೆ ನಾನೇ ಸರ್ಕಾರದಿಂದ ಅನುದಾನವನ್ನು ಕೂಡ ಕೊಟ್ಟದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೇವಾಲಾಲ್ರವರು ಆಕಸ್ಮಿಕವಾಗಿ ಬಂಜಾರ ಸಮಾಜಕ್ಕೆ ಹುಟ್ಟಿದ್ರು ಅಷ್ಟೇನೆ. ಆದರೆ ಅವರು ಯಾವುದೇ ಒಂದು ಜಾತಿಗೆ ಒಂದು ವರ್ಗಕ್ಕೆ ಸೀಮಿತ ಆಗಿರಲಿಲ್ಲ. ಅಪ್ಪು ಅವರು ಹುಟ್ಟಿದಂಥ ಜಾತಿಯ ಜನ ಸ್ವಾಭಿಮಾನಿಗಳಾಗಿ ಬದುಕಬೇಕು, ಜ್ಞಾನವಂತರಾಗಿ ಬದುಕಬೇಕು, ಮತ್ತೆ ಇವರು ಅಲೆಮಾರಿ ಜನಗಳಾಗಿರ್ಬಾರ್ದು. ಒಂದ್ ಕಡೆ ನೆಲೆಸ್ತಕ್ಕಂಥ ಪರಿಸ್ಥಿತಿ ಆಗ್ಬೇಕು, ಒಂದ್ ಕಡೆ ಉಳ್ಕೋಬೇಕು. ಅದನ್ನೇ ಇವತ್ತೆಲ್ಲ ತಾಂಡಗಳು ಆಗಿದಾವಲ್ಲ.
ಹೌದು, ತಾಂಡಗಳಾಗಿದ್ದಾವಲ್ಲ, ಈ ತಾಂಡಗಳು ಒಂದ್ ಕಡೆ ಎಲ್ಲ ಜನರು ವ್ಯಾಪಾರ, ಈಗಾಗಲೇ ಹೇಳಿದ್ರು, ಮೊದಲು ವ್ಯಾಪಾರ ಮಾಡ್ತಿದ್ದಂಥ ಜನ ಇವರು ಅಂತೇಳಿ. ಆ ವ್ಯಾಪಾರ ಮಾಡ್ತದ್ರಿಂದ ಒಂದ್ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ತಿದ್ರು, ಒಂದ್ ಕಡೆ ನೆಲೆ ಊರ್ತಿರ್ಲಿಲ್ಲ. ಹಾಗಾಗಿ ನೆಲೆ ಊರ್ಲಿಕ್ಕೆ ಇವತ್ತು ಕಾರಣಕರ್ತರಾಗಿದ್ರೆ, ಕಾರಣಕರ್ತರು ಯಾರಪ್ಪ ಅಂತಂದ್ರೆ ಅದಕ್ಕೆ ಅದು ಸೇವಾಲಾಲರು ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಸಂತರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಯಾಗಿರುವಾಗ ಸರ್ಕಾರ ತೀರ್ಮಾನ ಮಾಡಿ ಸರ್ಕಾರದಿಂದಲೇ ಇವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಬರೀ ಬಂಜಾರ ಜನ ಮಾಡಿದ್ರೆ ಸಾಲದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಸೇವಾಲಾಲರು ಬಂಜಾರ ಜನರಿಗೆ ಬರೀ ಧಾರ್ಮಿಕ ಗುರು ಅಷ್ಟೇ ಅಲ್ಲ, ಒಂದ್ ರೀತಿ ಆಧ್ಯಾತ್ಮಿಕವಾಗಿ ಅವರನ್ನ ಬಹಳ ಗುರುಗಳಾಗಿ ಸ್ವೀಕಾರ ಮಾಡಿದ್ದಾರೆ. ಅವ್ರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ದಾರೆ. ಎಲ್ಲ ತಾಂಡಗಳನ್ನು ಕೂಡ ಸೇವಾಲಾಲರಿಗೆ ಗೌರವ ತೋರಿಸ್ತಕ್ಕಂಥ ರೀತಿಯಲ್ಲಿ ಒಂದು ಮಠ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ಕೊಂಡಿದ್ದೀರಿ. ಅನೇಕ ತಾಂಡಗಳಲ್ಲಿ ನಾನು ನೋಡಿದ್ದೀನಿ. ಸೊ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನಿಮ್ಗೆಲ್ಲರಿಗೂ ಕೂಡ ಸೇವಾಲಾಲರ ಬಗ್ಗೆ ಅಪಾರವಾದಂಥ ಗೌರವ, ಪ್ರೀತಿ. ಯಾಕಂತಂದ್ರೆ ಯಾವುದೇ ಜನಾಂಗ ಜಾತಿ ವ್ಯವಸ್ಥೆನಲ್ಲಿ ಸಮಾಜದಲ್ಲಿ ಸಮಾನತೆಯನ್ನ ಕಾಣಬೇಕಾದ್ರೆ, ಮುಖ್ಯವಾಹಿನಿಗೆ ಬರಬೇಕಾದ್ರೆ ಒಬ್ಬ ಗುರು ಇರ್ಬೇಕಾಗ್ತದೆ, ಒಂದು ಗುರಿ ಇರ್ಬೇಕಾಗ್ತದೆ. ಆ ಕೆಲಸವನ್ನು ಸೇವಾಲಾಲರು ಮಾಡಿದ್ದಾರೆ. ನನ್ನ ಸೆಕ್ರೆಟರಿಗೂ ಹೇಳಿದ್ದೀನಿ, ಕೂಡ್ಲೆ ಯಾವ್ಯಾವ ತಾಂಡಗಳು ಇನ್ನೂ ರೆವಿನ್ಯೂ ಗ್ರಾಮಗಳಾಗಿಲ್ಲ ಅವೆಲ್ಲವನ್ನು ಕೂಡ ರೆವಿನ್ಯೂ ಗ್ರಾಮಗಳನ್ನಾಗಿ ಮಾಡಬೇಕು. ಎಲ್ರಿಗೂ ಅವ್ರ ಮನೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ, ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಸೂರ್ಗೊಂಡನ ಕೊಪ್ಪ ಇದೆಯಲ್ಲ, ಇನ್ನೂ ಏನಾದ್ರು ಅಭಿವೃದ್ಧಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂತ ಅನುದಾನವನ್ನ ರಾಜ್ಯ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಆಗ ಸುಮಾರು ಎಷ್ಟು ಕೋಟಿ ಕೊಟ್ಟೆ ನಾನು?